ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದ ಶ್ರೀ ಶೆಟ್ಟಿ ಸಿದ್ದಪ್ಪ ಕ್ರೀಡಾಂಗಣದಲ್ಲಿ ಒಂದು ಬೃಹತ್ತಾದ ಒಂದು ಕಾರ್ಯಕ್ರಮ ನಡೀತಿವೆ. ಅದುವೇ ವಿವಿಧ ಇಲಾಖೆಗಳಲ್ಲಿ ಒಳಪಡುವಂತಹ ಫಲಾನುಭವಿಗಳಿಗೆ ವಿತರಕ ಪಟ್ಟಿಗಳನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಾದಂತ GS ಶ್ರೀನಿವಾಸ್ ಅವರು ಉದ್ಘಾಟಿಸಿದರು. ಈ ಒಂದು ಉದ್ಘಾಟನೆಗೆ ಆಗಮಿಸುವ ಮುನ್ನ ಈ ರೀತಿಯಾಗಿ ಮುಖ್ಯ ಅತಿಥಿಗಳನ್ನ ಸ್ವಾಗತಿಸಿದ್ರು. ವಿವಿಧ ಇಲಾಖೆಗಳಿಂದ ಅರ್ಹ ಫಲಾನುಭವಿಗಳಿಗೆ ವಿತರಿಸುವ ಒಂದು ಕಾರ್ಯಕ್ರಮವನ್ನ ಶಾಸಕರ GS ಶ್ರೀನಿವಾಸ್ ಅವರು ಡೊಳ್ಳು ಬಾರಿಸುವ ಮೂಲಕವಾಗಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಜಿಲ್ಲಾ ಪಂಚಾಯತಿಯ CS ಆದಂತಹ HS ಕೀರ್ತನ ಅವರು ಸಹ ಡೊಳ್ಳು ಬಾರಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಅದ್ದೂರಿಯಾದ ಚಾಲನೆಯನ್ನ ನೀಡಿದರು.
ಮೇಡಮ್ ಅವರು ಉದ್ಘಾಟನೆಗೊಳಿಸಿದ್ರೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ. ಇದು ನಮ್ಮ ಹೆಮ್ಮೆ, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆಯ ನಾಡಿನ ಸಂಸ್ಕೃತಿ. ಡೊಳ್ಳನ್ನ ಬಡಿದರ ಮೂಲಕ ಉದ್ಘಾಟನೆಯನ್ನ ಗೊಳಿಸಿದ್ದಾರೆ. ಹಾಗೇನೆ
ಈ ಒಂದು ಕಾರ್ಯಕ್ರಮ ಆರಂಭವಾಗುವ ಮುನ್ನ ಸಂವಿಧಾನದ ಪೀಠಿಕೆಯನ್ನ ಜಿಲ್ಲಾ ಪಂಚಾಯಿತಿಯ CS ಆದಂತಹ HS Keerthan ಅವರು ಬೋಧಿಸಿದರು.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಸತ್ತಾತ್ಮಕ
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಭಾರತದ ಎಲ್ಲ ಪ್ರಜೆಗಳಿಗೆ
ಭಾರತದ ಎಲ್ಲ
ಅಧಿಕಾರಿಗಳಿಗೆ ಆ ಒಂದು ಸಪೋರ್ಟ್ ಸಿಕ್ಕಿದ್ರೆ ನಾವು ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಶಾಸಕರ ನವಚೇತನ ಕಾರ್ಯಕ್ರಮನೇ ಉದಾಹರಣೆ. ಯಾಕಂದ್ರೆ ಜಂಗಭೂಮಿ ಅನ್ನೋದು ನಮ್ಮ
ಪತ್ರಕರ್ತರು ಮತ್ತೆ ಜನ ಪ್ರತಿನಿಧಿಗಳೆಲ್ಲರೂ ಕೂಡ, ಜನರು ಕೂಡ ಚೆನ್ನಾಗಿ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ತುಂಬಾ ಜನ ಇದ್ದಾರೆ. ಇಲ್ಲಿ ಕುತ್ಕೊಂಡಿರೋದಕ್ಕಿಂತ ಅಷ್ಟು ಜನ ನಿಂತ್ಕೊಂಡಿದ್ದಾರೆ. ಏನು ಉದ್ದೇಶ ನೋಡಿ, ಇಲ್ಲಿ ನನಗೂ ಕೂಡ ಕೆಲವೊಂದು ವಿಚಾರಗಳು ಯಾವ ಇಲಾಖೆಯಿಂದ ಏನೇನು ಆಗ್ತಿದೆ ನಿಮಗೂ ಎಲ್ಲರಿಗೂ ಗೊತ್ತಿರೋದಿಲ್ಲ. ಪತ್ರಕರ್ತರು ಎಲ್ಲ ತಿಳ್ಕೊಂಡಿದ್ದಾರೆ, ಅವ್ರಿಗೂ ಗೊತ್ತಿರೋದಿಲ್ಲ ಅಷ್ಟು. ಈಗ ಒಂದು ತೋಟಗಾರಿಕೆಯಲ್ಲಿ ಏನೇನು ಮಿಷನರೀಸ್ ಇದೆ, ಕಡೆ ತಗೊಂಡೋಗ್ಬೋದು ಅಂತ ಒಂದು ವಿಚಾರ. ಆಮೇಲೆ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಮಿಷಿನರೀಸ್ ಇರ್ಬೋದು, ಎಲ್ಲವನ್ನೂ ತೋರಿಸ್ತಾ ಇದ್ದಾರೆ. ನಾನು ಕೂಡ ಇದನ್ನ ನಾನು ನೋಡಿರ್ಲಿಲ್ಲ, ಯಾವುದು ನಮ್ಮ ಸೋಲಾರ್ ಪಂಪ್ ಬರೋದಿಲ್ಲ ಹಂಗೆ ಹಿಂಗೆ. ಇವತ್ತು ಅಜ್ಜಂಪುರ ಇವತ್ತು ಕೋಲ್ಡ್ ವೆದರ್ ಇದೆ, ಬಿಸಿಲು ಜಾಸ್ತಿ ಏನಿಲ್ಲ, ಆದ್ರೂ ಕೂಡ ನಾನ್ ಸ್ಟಾಪ್ ಅಷ್ಟು ನೀರು ಬರ್ತಾ ಇದೆ. ನಾನು ಭಾರಿ ಜನ ಕೇಳ್ತೀನಿ, ಸರ್ಕಾರ 80% ಸಬ್ಸಿಡಿ ಕೊಡುತ್ತೆ, 10% ಸಬ್ಸಿಡಿ ಸರ್ಕಾರ ಕೊಡುತ್ತೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಅಲ್ಲ, ಮೋಸ್ಟ್ಲಿ ಎಲ್ಲರೂ ಕೊಡ್ತಾರೆ. ಎಡೆಬಲ್ಲಿಯವರೇ ಎಲ್ಲರೂ ಕೊಡ್ತಾರೆ ಉಚಿತವಾಗಿ, ಉಚಿತ ಹೆಚ್ಚು ಕಮ್ಮಿ 20% ಮಾತ್ರ ನಾವು ಕಟ್ಟಬೇಕು. ಸವಲತ್ತುಗಳನ್ನು ನಾವೇ ಉಪಯೋಗಿಸ್ಕೋಬಾರ್ದು, ಮೊದಲು ಜನರಿಗೆ ಕೊಡಬೇಕು ಅನ್ನೋ ಉದ್ದೇಶ. ಈ ಸವಲತ್ತು ಅನ್ನೋದು ಒಂದು ಸ್ವಲ್ಪ ಜ್ಞಾಪಕ ಬಂತು. ಹಿಂದೆ ಫಸ್ಟ್ MLA ಆದಾಗ, ಸರ್ ಗೊಬ್ಬರ ಮನೆ ಕಳಿಸ್ಲ ಸರ್, ತೋಟ ಕಳಿಸ್ಲ ಅಂದ್ರೆ ಯಾಕಪ್ಪ ಹಿಂಗ್ ಮಾಡ್ತಿಲ್ಲ ಸರ್, ಹಾಗೆ ವಿತರಣೆ ಮಾಡ್ತಿದ್ದಾರೆ ಉಚಿತವಾಗಿಂತೆ, ಅಡಿಕೆ ತೋಟ ಕೊಡಿ ಅಂತಾರೆ. ಅದನ್ನ ಅಲ್ಲಿ ಇವೆಲ್ಲವೂ ಜನರಿಗೆ ಗೊತ್ತಾದ್ರೆ ಅದು ಜನರಿಗೆ ಗೊತ್ತಾಗಬೇಕು, ಎಲ್ಲ ಏನೇ ಸರ್ಕಾರದ ಸಿಗ್ತದೆ ಸವಲತ್ತುಗಳು ಅಂತಕ್ಕಂಥದ್ದು. ಗೊಬ್ಬರ ಇರ್ಬೋದು, ಔಷಧಿಗಳಿರ್ಬೋದು. ಆಮೇಲೆ ನಮ್ಮ ಸ್ವಸಹಾಯ ಸಂಘದವರು ತುಂಬಾ ಜನ ಅವರು ಸ್ವಸಹಾಯ ಸಂಘದವರು ತುಂಬಾ ಚೆನ್ನಾಗಿ ನಾವು ಅವರಿಗೆ ಉತ್ತೇಜನ ಕೊಡ್ಬೇಕು. ನಾವು ಜನರು ಅವರು ಸ್ವತಃವಾಗಿ ತಯಾರಿಸಿದ ವಸ್ತುಗಳನ್ನ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಯಾವ್ಯಾವ ಪಂಚಾಯತ್ ಏನೇನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ವಸ್ತು ಪ್ರದರ್ಶನ ತರ ಇಲ್ಲಿ ಇಟ್ಟಿದ್ದೀವಿ. ನಾವು ಅವ್ರಿಗೆ ಉತ್ತೇಜನ ಕೊಡಬೇಕು ಅಂತಂದ್ರೆ ಪರ್ಚೇಸ್ ಮಾಡಬೇಕು, ಕೊಂಡ್ಕೋಬೇಕು, ಇನ್ನೇನು ಮಾಡಂಗಿಲ್ಲ. ನೀವು ಬಂದ ಜನಕ್ಕೆ ನನ್ನ ರಿಕ್ವೆಸ್ಟು, ನೀವೆಲ್ಲ ಜನಪ್ರತಿನಿಧಿಗಳಿರ್ಬೋದು, ಮತ್ತೆ ಇಲ್ಲಿ ಅಲ್ಲಿ ನಮ್ಮ ಎಲ್ಲ ಆತ್ಮೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲ ಬಂದಿದ್ದೀರಿ, ಎಲ್ಲ ಅಲ್ಲಲ್ಲಿದ್ದಾರೆ, ಇಲ್ಲಿದ್ದಾರೆ, ಎಲ್ಲ ಕಡೆ ಇದ್ದಾರೆ. ಎಲ್ಲರೂ ನೋಡ್ತಾ ಇದ್ದೀನಿ, ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅಂತೆಲ್ಲ ಗೊತ್ತಾಗ್ತಾ ಇದೆ, ಬಂದಿದ್ದಾರೆ. ಸೊ ನೀವು ಅವ್ರಿಗೆ ಉತ್ತೇಜನ ಕೊಡಬೇಕು ಅಂದ್ರೆ ಆ ಒಂದು ವಸ್ತುಗಳನ್ನ ಇವತ್ತು ಪಟ್ಟಣ ಪಂಚಾಯಿತಿ ಆಯ್ತು ಮತ್ತು ತಾಲೂಕು ಕೇಂದ್ರ ಆಯ್ತು. ತಾಲೂಕು ಕೇಂದ್ರ ಆಗ್ದಂಗಿದ್ರೆ ಯಾವುದೇ ಕಾರಣಕ್ಕೂ ಪಟ್ಟಣ ಪಂಚಾಯತಿ ಆಗ್ತಾ ಇರಲಿಲ್ಲ. ನಟರಾಜ್ ಅಣ್ಣನ್ನು ಕರ್ಕೊಂಡು ಹೋಗಿದ್ದೆ, ಜೋಗಿ ಪ್ರಕಾಶ್ ನಾನು ಸೆಕ್ರೆಟರಿ ಹತ್ರ ಕರ್ಕೊಂಡು ಹೋಗಿದ್ದೆ. ಸರ್, 15,000 ಪಾಪ್ಯುಲೇಷನ್ಗಳು ಜಾಸ್ತಿ ಆಗ್ತವೆ. ಇವತ್ತು ಮೆಂಬರ್ ಕಡಿಮೆ ಆಗಿದ್ದಾರೆ, ಅದು. ಆಮೇಲೆ ಅದಕ್ಕೆ ಕೊಡ್ತಕ್ಕಂಥ ವೆಹಿಕಲ್ಸ್ಗಳು ಎಲ್ಲ ರೀತಿಯ 15 ಫೈನಾನ್ಸು ಬರ್ತಕ್ಕಂಥ ಕಂದಾಯ ಜಾಸ್ತಿ ಆಗ್ತಕ್ಕಂಥದ್ದು ಎಲ್ಲವೂ ಕೂಡ ಹೆಚ್ಚಿನ ಸವಲತ್ತು ಪಟ್ಟಣ ಪಂಚಾಯತಿ ಸಿಗೋದ್ರಿಂದ ಈ ಒಂದು ಪಟ್ಟಣಕ್ಕೆ ನಾವು ಇವತ್ತು ಕುಡಿಯೋ ನೀರಿನ ಕೊಡ್ತೀವಿ 24x7 ಎಲ್ಲದೂ ಆಗಿದೆ. ಬಟ್ ನೀರು ಕೊಡ್ಕೊಂಡು ಆಗ್ತಾ ಇಲ್ಲ. ಅದಕ್ಕೆ ಒಂದು 50 ಲಕ್ಷ ದುಡ್ಡು ಬೇಕಾಗಿದೆ. ಇಲ್ಲೇ ತಾತ್ಕಾಲಿಕವಾಗಿ ಬರೋದಕ್ಕೆ ಇನ್ನು 6-7 ತಿಂಗಳಾಗುತ್ತೆ ನಮಗೆ ಇದರಿಂದ ನೀರು ಬರಲಿಕ್ಕೆ, ಲಕ್ಕೊಳ್ಳಿ ಡ್ಯಾಮಿಂದ. ಅಲ್ಲಿ ತನಕ ನಾವು ನೀರು ಕೊಡಬೇಕು ಅನ್ನೋತಕ್ಕಂಥದ್ದು ಇಚ್ಛೆ ಇದೆ. ಆದಷ್ಟು ಬೇಗ ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಲಕ್ಕೊಳ್ಳಿ ಡ್ಯಾಮ್ ಆಗದೇ ಇದ್ರೂ ಕೂಡ ಆ ಪೈಪ್ ಲೈನ್ ನಲ್ಲಿ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಏನು ಮನೆ ಮನೆಗೆ ನಲ್ಲಿ ಹಾಕಿದ್ದಾರೆ, ಅಲ್ಲಿ ನಲ್ಲಿ ಹಾಕತಕ್ಕಂಥ ವ್ಯವಸ್ಥೆಯನ್ನ ಆದಷ್ಟು ಬೇಗ ಎಲ್ಲ ಮಾಡಿದ್ರಿಂದ ಇವತ್ತು ರಾಜ್ಯಕ್ಕೆ ನಿಜವಾಗ್ಲೂ ಕೂಡ ಒಂದು ದೊಡ್ಡ ಫಸ್ಟ್ ಅದನ್ನ ಯಾವ ಫಸ್ಟ್ ಕರೆದಿದ್ದು ನಮ್ಮ ಜಿಲ್ಲಾಧಿಕಾರಿಗಳನ್ನು, ನಮ್ಮ CEOನ ಕರೆದ್ರು. 359 ಜನಕ್ಕೆ ಹಕ್ಕುಪತ್ರವನ್ನು ಕೊಡ್ತಾ ಇದ್ದೇವೆ. ಅಂದ್ರೆ ಉಪಗ್ರಾಮದಿಂದ ಇರ್ಬೋದು, 94C ಇಂದ ಇರ್ಬೋದು, ಅಥವಾ ಸ್ವಾಮಿತ್ವ ಕಾರ್ಡ್ ವಿತರಣೆಯಿಂದ ಕೊಡ್ತಾ ಇದ್ದೀವಿ. ಪೋಡಿ ಮುಕ್ತ ಆಂದೋಲನ ಕೂಡ ಇದಕ್ಕೆ ನಮ್ಮ ಕೃಷ್ಣ ಬೈರೇಗೌಡರಿಗೆ ದೊಡ್ಡ ಧನ್ಯವಾದಗಳನ್ನು ಹೇಳಬೇಕು. ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆ ಸಚಿವರಾದ ಮೇಲೆ ಕಂದಾಯ ಇಲಾಖೆ ಅನೇಕ ಬದಲಾವಣೆಗಳಾಯಿತು. ಅದು ಎಲ್ಲ ಜನರಿಗೆ ಬಹಳ ಉಪಯೋಗ ಅಂತ ಕಾನೂನನ್ನ ನಮ್ಮ ಕೃಷ್ಣ ಬೈರೇಗೌಡರು ತಂದರು. ನಾನು ಅದಕ್ಕೋಸ್ಕರ ನಿಜಲ್ಲೂ ಕೂಡ ನಾನು ಎಲ್ಲೋದ್ರೂ ಕೂಡ ಕೃಷ್ಣ ಬೈರೇಗೌಡರ ಬಗ್ಗೆ ನಾನು ಮಾತಾಡಬೇಕಾದ ಅಂತ ಒಂದು ಸಮರ್ಥವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗತಕ್ಕಂಥ ಕೆಲಸಗಳನ್ನ ಅದನ್ನೆಲ್ಲವೂ ಕೂಡ ಒಂದು ಲೆವೆಲ್ಗೆ ನಿವಾರಣೆಗೆ ತಂದಿದ್ದಾರೆ. ಜಸ್ಟ್ ಇವೆಲ್ಲ ಹೇಳಿದ್ಗಿಂತ ಫೈಲ್ಸ್ ಇಡಲಿಕ್ಕೆ ರ್ಯಾಕರ್ಸ್ಗಳು ಇರ್ತಿಲ್ಲ ಸರಿಯಾದ್ದು, ಹೆಂಗೆಂಗೋ ಇಡ್ತಿದ್ರು. ಅದಕ್ಕೆ ಬೇಕಾದದ್ದು ಇದು ಮತ್ತೆ ಎಲ್ಲವನ್ನೂ ಕೂಡ ಗಣಕೀಕರಣ ಮಾಡಿ ಫೈಲ್ಸ್ ಇಲ್ಲ ಫೈಲ್ಸ್ ಇಲ್ಲ ಅಂತಿದ್ರು. ಅವೆಲ್ಲವೂ ಕಂಪ್ಯೂಟರೈಸ್ ಮಾಡಿ ಬಟನ್ ಅಲ್ಲಿ ಒತ್ತಿದ್ರೆ ಕೊಡತಕ್ಕಂಥ ಒಂದು ವ್ಯವಸ್ಥೆನೆಲ್ಲ ನಮ್ಮ ಇಲಾಖೆ ಸರ್ಕಾರ ಮಾಡಿದೆ. ನಮ್ಮ ರವಿ ಹಸುಗಳಿಗೆ ಇಟ್ಟಿದ್ದಾರೆ ನೆಲ ಹಸು ರಬ್ಬರ್ಗಳನ್ನ ಮ್ಯಾಟ್ ಕೊಡ್ತಕ್ಕಂಥದ್ದು, ಮತ್ತೆ ಕೊಳವೆ ಬಾವಿ ಸಹಾಯಧನ ಇರ್ಬೋದು, ಮೆಸ್ಕಾಂನವರು ಕೂಡ ವಿದ್ಯುತ್ಕರಣ ಮಾಡತಕ್ಕಂಥದ್ದು ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ, ಅಂಗನವಾಡಿ ಕೇಂದ್ರಗಳಿಗೆ LED TV, ನಾನು TV ತಗೊಂಡ್ಬರ್ತಿದ್ದಾರೆ. ಪಟ್ಟಣ ಪಂಚಾಯಿತಿ ಅಜ್ಜಂಪುರದಿಂದ ಗೃಹ ಭಾಗ್ಯ ಯೋಜನೆಯಲ್ಲಿ ಮತ್ತು SC STಗಳು ಕೊಡ್ತಕ್ಕಂಥ ವಿತರಣೆ ಇರ್ಬೋದು, SC ಕೊಡ್ತಕ್ಕಂಥ ಸಹಾಯಧನಗಳಿರ್ಬೋದು, ಅನೇಕ ಇಲಾಖೆ ಹೇಳಿದರೆ ನಮ್ಮ ಅಧ್ಯಕ್ಷರು ಈಗಾಗಲೇ. ನಾನು ಏನು ನಿಮ್ಮ ಹೆಸರುಗಳು ಹೇಳೇ ಇಲ್ಲ ಕಡಿಮೆ ಬಿಟ್ಟೇ ಬಿಟ್ಟು ಆಗ್ತಾ ಇದೆ. ತರೀಕೆರೆಯಲ್ಲಿ ಪುರಸಭೆ ಪಟ್ಟಣ ನಿರ್ಮಾಣ ಆಗ್ತಿದೆ. ಸರ್ಕಾರ ಒಂದು ಪ್ಲಾನ್ ಕೊಡುತ್ತೆ, ಆ ಪ್ಲಾನ್ ಅನ್ನು ಒಪ್ಪಲೇ ಇಲ್ಲ ಎರಡಕ್ಕೂ ಕೂಡ. ಇವತ್ತೆಲ್ಲ ಬೇರೆ ಕಡೆ ಅಂದ್ರೆ ಕರೆಕ್ಟಾಗಿ ಬರ್ಬಿಡ್ಲಿ ಸರ್. ನೋಡಿ, ಈ ವಾಸ್ತುಶಿಲ್ಪಿಯಿಂದ ಡಿಸೈನ್ ಮಾಡಿಸಿದೀವಿ. ತರೀಕೆರೆ ಮುನ್ಸಿಪಾಲ್ಟಿನೂ ಜನ ಬಂದು ನೋಡ್ಕೊಂಡು ಹೋಗುವಂತ ಮುನ್ಸಿಪಾಲ್ಟಿ ಆಗುತ್ತೆ. ಅಜ್ಜಂಪುರ ತಾಲೂಕು ಸೌಧನ, ಪ್ರಜಾಸೌಧನ ಕೂಡ ಬೇರೆ ಜನರು, ಬೇರೆ ಜನಪ್ರತಿನಿಧಿಗಳು ನೋಡ್ಕೊಂಡು ಹೋಗುವಂತ ಬಿಲ್ಡಿಂಗ್ ಆಗುತ್ತೆ ಅನ್ನೋ ಮಾತು ಹೇಳ್ತೀನಿ. ಅಲ್ಲಿ ಇಲ್ಲ, ಎಲ್ಲಾ ಇಲಾಖೆಗೆ ಈಗಾಗಲೇ ನಾವು ಕಾಯಿ ಜಾಗ ರಿಸರ್ವ್ ಮಾಡಿ ಅವ್ರಿಗೆ 1 ಎಕರೆ ಬೇಕು. ನಮ್ಮ ತಹಶೀಲ್ದಾರು ನಾನು ಇವತ್ತು ಮುಂಚೆ ಆಗಿದ್ರೆ ಇಷ್ಟು ರಿಲೀಸ್ ಆಗ್ಬಿಡ್ತಿತ್ತು, ಸ್ವಲ್ಪ ತಡ ಆಗಿದ್ರಿಂದ ನೆಕ್ಸ್ಟ್ ಇದರಲ್ಲಿ ರಿಲೀಸ್ ಆಗುತ್ತೆ ನಮ್ಮ ಮಾತು ಹೇಳ್ತಾ. ಇಂದಿರಾ ಕ್ಯಾಂಟೀನ್ ಎಲ್ಲ ರೆಡಿ ಆಗಿದೆ. ರಮೇಶ್ ಏನಾಗಬೇಕು ಈಗ? ಟೆಂಡರ್ ಪ್ರಾಬ್ಲಮೆಟಿಕ್ ಆಗಿರ್ತಕ್ಕಂಥದ್ದು ಇವತ್ತು ಈಶ್ವರ್ ಖಂಡ್ರೆ ಬಂದಿದ್ರು ಮೊನ್ನೆ, ಎಲ್ಲಾ ಅರಣ್ಯ ಇಲಾಖೆಯವರೆಲ್ಲ ಇದ್ರು, ನಮ್ಮ ರಮೇಶ್ ಬಾಬು ಅವರು ಇದ್ರು. ಪಾಪ ಅವ್ರು ನಿಜ ಒಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಮಗು ಸಾಯ್ತಲ್ಲ ಅದ್ರ ಬಗ್ಗೆನೇ ಚರ್ಚೆ ಮಾಡಿದ್ರು. ಏನು ಕಾಡು ಪ್ರಾಣಿಗಳನ್ನ ಕೊಲ್ಲಬಾರ್ದು, ಅಪರಾಧ ತಗೊಂಬಂದ್ರು. ಅಲ್ಲಿ ತನಕ ಹುಲಿ ಸಾಯಿಸೋದು ಒಂದು ದೊಡ್ಡ ಹಿರಿಮೆ, ಆನೆ ಸಾಯಿಸೋದೇ ಒಂದು ದೊಡ್ಡ ಹಿರಿಮೆ, ಸಾಯಿಸ್ತಿದ್ರು, ಅದನ್ನ ಫೋಟೋ ಹಾಕೊಳ್ಳೋರು. ಅದಾದ್ಮೇಲೆ ಫೋಟೋಗಳನ್ನೆಲ್ಲ ಬಚ್ಚಿಟ್ಟಿದ್ದಾರೆ.
ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಬಂದ್ಮೇಲೆ ಪ್ರಾಣಿಗಳು ಜಾಸ್ತಿ ಆಗಿದೆ, ಕಾಡು ಕಡಿಮೆ ಆಗಿದೆ. ಇವತ್ತು ಮನುಷ್ಯ ಮತ್ತು ಪ್ರಾಣಿಗಳ ಸಂಘರ್ಷ ಆಗಿದೆ. ಅದೇನೇ ಆಗಿರಲಿ, ಇವತ್ತು ಚಿರತೆ ಒಂದು ಮಗುವನ್ನು ಸಾಯಿಸ್ತು. ನಿನ್ನೆ ಬೈರಾಪುರದಲ್ಲಿ ಒಂದು ಮಗುವಿಗೆ ಅಟ್ಯಾಕ್ ಮಾಡಿದೆ, ಆ ಪ್ರಾಣಾಪಾಯದಿಂದ ಪಾರಾಗಿದೆ. ಇಲ್ಲಿಗೆಲ್ಲ ಗಿಬ್ರಿದೆ, ಇಲ್ಲಿಗೆಲ್ಲ ಗಿಬ್ರಿದೆ, ಅದು ಕಚ್ಚಿಗೆ ಹಿಡಿದಿಲ್ಲ. ಜನ ಓಡ್ ಬಂದ ತಕ್ಷಣ ಚಿರತೆ ಎದುರತಕ್ಕಂಥ ಪ್ರಾಣಿ ಓಡೋಗಿದೆ. ತಕ್ಷಣ ನಾನು ಇಲ್ಲ ಒಂದಿದೆ, ಅದನ್ನ ಈಗಾಗಲೇ ಕಳಿಸಿದ್ದಾರೆ. ಮತ್ತು ಶಿವಮೊಗ್ಗದ ಮತ್ತೆ ಬಂದಿದೆ ಅದು ಲೆಪಟ್ಟು, ಅದಕ್ಕೆ ಜ್ಞಾನ ತಪ್ಪಂಗೆ ಒಂದು ಪಿಸ್ತೂಲಲ್ಲಿ ಹೊಡೆದು ಅದನ್ನ ಅರವಳಿಕೆ ಕೊಟ್ಟು ಅದನ್ನ ಬೇರೆ ಕಡೆ ಒಂದು ಅಂದ್ರೆ ಕಾಡಿ ಬಿಡೋದಿಲ್ಲ. ಅದನ್ನ ಎಲ್ಲಿ ಬಿಡ್ತೀರಾ? ರೆಸ್ಕ್ಯೂ ಸೆಂಟರ್ ಅಂತಿದೆ, ಅಲ್ಲಿಗೆ ಬಿಡ್ತಾರೆ ಚಿರತೆ ತಗೊಂಡೋಗಿ. ಯಾವುದು ನಮಗೆ ತೊಂದರೆ ಕೊಡ್ತಿದೆ ಆದಷ್ಟು ಒಂದ್ ಎರಡು ಮೂರು ಅಂತೂ ಮಾಡಬೇಕಾಗ್ತದೆ. ಈ ಭಾಗದಲ್ಲಿ ಒಂದು, ಆ ಭಾಗದಲ್ಲಿ ಒಂದು, ಅಜ್ಜಂಪುರ ತಾಲೂಕು ಒಂದು, ತರೀಕೆರೆ ತಾಲೂಕಲ್ಲಿ ಒಂದು ಚಿರತೆ ಹಿಡಿದು ರೆಸ್ಕ್ಯೂ ಸೆಂಟರ್ ಕಳಿಸ್ತಾರೆ. ಹಾಗೆ ನಿಮ್ಮ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗುತ್ತೆ, ಎಲ್ಲ ಅಜ್ಜಂಪುರದಲ್ಲಿ ಬನ್ನಿ ಅಂತ ಮಾತನ್ನ ಹೇಳ್ತಾ ಇದ್ದೀವಿ. 5ನೇ ತಾರೀಕು ಎಲ್ಲ ವ್ಯವಸ್ಥೆ ಮಾಡಿ ಫ್ರೀಯಾಗಿ ಮಾಡ್ತಾರೆ, ಲೆಟರ್ ಕಳಿಸ್ತಾರೆ. ದಯವಿಟ್ಟು ನೀವು ಪಾವತಿ ಖಾತೆಯನ್ನು ಮಾಡಿಸ್ಕೊಳ್ಳಿ. ಇಂಥ ತಹಶೀಲ್ದಾರ್ ಇದ್ದಾಗ ಪಟ ಪಟ ಮಾಡ್ಕೊಡ್ತಾರೆ, ಮತ್ತೆ ಬೇರೆ ತಹಶೀಲ್ದಾರ್ ಸ್ವಲ್ಪ ಲೇಟ್ ಆಗ್ಬೋದೇನೋ. ಇಲ್ಲ ಇಲ್ಲ ಇಲ್ಲ, ಏನನ್ನೂ ಬಯಸದೆ ಮಾಡ್ಕೊಡ್ತಕ್ಕಂಥ ಅಧಿಕಾರಿಗಳು ಇದ್ದಾರೆ, ದಯವಿಟ್ಟು ಮಾಡಿಸ್ಕೊಳ್ಳಿ, ಪಾವತಿ ಖಾತೆಗಳನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಅಧ್ಯಕ್ಷರು ಪಂಚ ಗ್ಯಾರಂಟಿನ ತಾಲೂಕು ಇವೆಲ್ಲ ನೋಡತಕ್ಕಂಥ ಒಂದು ಜವಾಬ್ದಾರಿಯನ್ನ ಆ ಒಂದು ಕಮಿಟಿಗಳಿಗೆ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಏನೇ ಸಮಸ್ಯೆಗಳು ಬಂದ್ರು ಕೂಡ ಅವರು ನಿಜವಾಗ್ಲೂ ಕೂಡ ಎಲ್ಲ ಅಧಿಕಾರಿಗಳು ಕರೆದು ಅದು ಪರಿಹರಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ನಿನ್ನೆ ಅಕ್ಕಿ ಭಾಗ್ಯ ಕೊಟ್ಟಿದ್ದಾರೆ. ಅವರು ಕೂಡ ಕಾಲೇಜಿಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಚಪ್ಪಲಿ ಇಲ್ದಂಗೆ ಹೋಗ್ತಿದ್ರು. ನನ್ನ ಶಾಲೆಯ ಮಕ್ಕಳು ಚಪ್ಪಲಿ ಇಲ್ದಂಗೆ ಹೋಗ್ಬೇಕು, ಶೂ ಭಾಗ್ಯನ ಕಳಿಸಿದಂತ ಸಿದ್ದರಾಮಯ್ಯ. ಅವರು ಹಾಸ್ಟೆಲ್ ಹೋಗ್ಬೇಕಾದ್ರೆ ಒಬ್ರು ಅನ್ನ ಮಾಡೋದಂತೆ, ಹೋಟ್ಲ್ ರೈಸ್ ತರೋದಂತೆ, ಬಾಟ್ಲು ಸೀಟ್ ಸಿಗದೇ ಇದ್ರು ಕೂಡ ಅವರಿಗೆ ತಿಂಗಳಿಗೆ 2,000 ಕೊಡ್ತಕ್ಕಂಥ ಯೋಜನೆ ಮಾಡಿ ಅವರು ಹಾಸ್ಟೆಲ್ ಸಿಗದೇ ಇದ್ರು ಬಡ ಜನರ ಬಗ್ಗೆ ಕಾಳಜಿ ವಹಿಸಿ ಇವತ್ತು ಎಲ್ಲಾ ಸ್ಕೀಮ್ಗಳನ್ನ ಮಾಡಿದ್ದಾರೆ. ದೇಶದಲ್ಲಿ ಏನಾದ್ರು ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಇದೆ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪರ್ ಕ್ಯಾಪಿಟಲ್ ತಲಾ ಆದಾಯ ಜಾಸ್ತಿ ಇರೋದು. ಇವತ್ತು.
ತರೀಕೆರೆ ತಾಲೂಕಿನ ಅಸಿಸ್ಟೆಂಟ್ ಕಮಿಷನರ್ ಅಂತ ನಟೇಶ್ ಅವರು ಹಾಗೆ ಅಜ್ಜಂಪುರ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಂತ ವಿನಯ್ ಸಾಗರ್ ಅವರು ಈ ರೀತಿಯಾಗಿ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಅಧಿಕಾರಿಗಳೊಂದಿಗೆ ಚರ್ಚಿಸಿ ಈ ಒಂದು ಯೋಜನೆಯನ್ನು ಕಾರ್ಯಗತಗೊಳಿಸಲಿಕ್ಕೆ ಸಫಲರಾಗಿದ್ದಾರೆ. ಇವರನ್ನ ಬರೀ ಅಜ್ಜಂಪುರ, ತರೀಕೆರೆ ಅಲ್ಲ, ಇಡೀ ರಾಜ್ಯ ನೆನ್ಕೋಬೇಕಾಗ್ತದೆ. ಎಲ್ಲರಿಗೂ ಒಂದು ಸೂರಿದೆ ಅಷ್ಟೇ. ಆ ಸೂರಿಗೆ ಗಟ್ಟಿಯಾದಂತ ಹಕ್ಕುಪತ್ರ ಇಲ್ಲ ಅಂದ್ರೆ ನಾಳೆ.
1223 ವಿವಿಧ ಸೌಲಭ್ಯಗಳನ್ನ ನಾವು ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಸಾಕ್ಷಿಯಾಗಿ ಇದ್ದೀರಾ. ಇದರಲ್ಲಿ ಒಂದು ಬಹುಮುಖ್ಯ ಕಾರ್ಯಕ್ರಮ ಯಾವುದು ಅಂದ್ರೆ ಕಂದಾಯ ಗ್ರಾಮ ಮತ್ತೆ ಕಂದಾಯ ಉಪಗ್ರಾಮ. ಈ ಸಂದರ್ಭದಲ್ಲಿ ನಾನು ಒಬ್ಬರನ್ನ ಸ್ಮರಿಸ್ಕೊಳ್ಳೇಬೇಕು. ಅದು ಯಾರು ಅಂದ್ರೆ ನಮ್ಮ ಕ್ಷೇತ್ರದ ಶಾಸಕರು GS ಶ್ರೀನಿವಾಸ್ ಸರ್ ಅವರು.
ಯಾಕೆಂದ್ರೆ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಮನೆ ಇದೆ, ಆದ್ರೆ ಈ ಮನೆ ನಂದೇ ಅಂತ ಹೇಳ್ತಕ್ಕಂಥದ್ದಕ್ಕೆ ಯಾವುದೇ ದಾಖಲಾತಿಗಳು ಇಲ್ಲ. ಗ್ರಾಮ ಠಾಣಾ ಪಕ್ಕದಲ್ಲೇ ಇರ್ತಾರೆ, ಆದ್ರೆ ಅವರಿಗೆ ನಂದೇ ಮನೆ ಅಂತ ಹೇಳ್ಕೊಳ್ಳೋದಕ್ಕೆ ಯಾವುದೇ ಒಂದು ದಾಖಲೆಗಳೇ ಆಗ್ಲಿ ಮತ್ತೊಂದಾಗ್ಲಿ ಇಲ್ಲ. ಇಂಥ ಸಂದರ್ಭದಲ್ಲಿ ಗ್ರಾಮ
ಸಂದರ್ಭದಲ್ಲಿ ಒಂದು ಕೆಲವೊಂದು ಸ್ಟಾಲ್ಗಳನ್ನು ಹಾಕಿತ್ತು. ಈ ಸಂದರ್ಭದಲ್ಲಿ ಒಂದು ಗೃಹಲಕ್ಷ್ಮಿ ಇರ್ಬೋದು, ಅಥವಾ ಅಂಗನವಾಡಿ ಇರ್ಬೋದು, ಅಥವಾ ಪಶು ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ, ವಿವಿಧ ಒಂದು ಅಂಗಡಿಗಳನ್ನ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಮಾಹಿತಿಗಳನ್ನು ತಿಳಿಸುವ ಒಂದು ಕಾರ್ಯಕ್ರಮ ಬಹಳ ಅದ್ಭುತ ಕಾರ್ಯಕ್ರಮವಾಗಿತ್ತು. ಈ ಒಂದು ಕಾರ್ಯಕ್ರಮ ಒಂದು ತುಂಬಾ ಯಶಸ್ವಿಯಾಗಿತ್ತು ಅಂತ ಹೇಳಬಹುದಾಗಿದೆ. ನಂತರ ಶಾಸಕರು ಈ ಒಂದು ಬಂದಂತಹ ಕುರಿಗಳನ್ನು ನೋಡ್ತಾ ಇರಬಹುದು, ಎಲ್ಲಾ ರೀತಿಯಾಗಿ ಒಂದು ಪರೀಕ್ಷೆಯನ್ನ ಮಾಡುತ್ತಿದ್ದಾರೆ. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ ಎಲ್ಲಾ ಇಲಾಖೆಯ ಒಂದು ಮಹತ್ವಪೂರ್ಣವಾದ ಮಾಹಿತಿಯನ್ನ ಈಗ ನೋಡ್ತಾ ಹೋಗೋಣ. ಇದೇ ಸಂದರ್ಭದಲ್ಲಿ ಹಾಕಿರುವಂತಹ ಮಾಲ್ಗಳಲ್ಲಿ ಪ್ರಮುಖವಾಗಿ ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಪ್ಯಾಕೇಜ್ 1, ಪ್ಯಾಕೇಜ್ 2 ಇತ್ತು. ಅದರಲ್ಲಿ ಸಹ ಪ್ಯಾಕೇಜ್ 2 ನಲ್ಲಿ ಸಾಕಷ್ಟು ರೀತಿಯಲ್ಲಿ ರೈತರಿಗೆ ಸ್ಪಂದನೆ ನೀಡದೇ ಇರುವುದರ ಬಗ್ಗೆ ಅಲ್ಲಲ್ಲಿ ಮಾತನಾಡಿಕೊಳ್ತಿರೋ ರೈತರ ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗೆಯೇ ಒಂದು ತೋಟಗಾರಿಕೆ ಇಲಾಖೆಯು ಅಜ್ಜಂಪುರ ತಾಲೂಕಿನ ಭಾಗಗಳಲ್ಲಿ, ಸುತ್ತ ಭಾಗಗಳಲ್ಲಿ ಸರಿಯಾದ ಮಾಹಿತಿ ನೀಡದೇ ಇರುವ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಎಲ್ಲರಿಗೂ ತಮಗೆ ನಮಸ್ಕಾರ. ಇಂದು ಅಜ್ಜಂಪುರದಲ್ಲಿ ಒಂದು ಅದ್ದೂರಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಂವಹನ ಕಾರ್ಯಕ್ರಮ ಹಾಗೂ ಗ್ಯಾರಂಟಿಗಳ ಅನುಷ್ಠಾನದ ಕಾರ್ಯಕ್ರಮ ಏನಂತೆ. ಈ ಒಂದು ಸಂದರ್ಭದಲ್ಲಿ ರೈತರಿಗೆ ಅನುಕೂಲವಾಗುವಂತಹ ವಸ್ತುಗಳನ್ನ, ಅಂದ್ರೆ ಈಗ ಕೈತೋಟದಲ್ಲಿ ಬೆಳೆಯುವಂತಹ ವಸ್ತುಗಳ ಬಗ್ಗೆ ಒಂದು ಮಾಹಿತಿಯನ್ನ ನೀಡ್ತಿದ್ದಾರೆ. ಹಾಗೆ ರೈತರಿಗೆ ಉಪಯುಕ್ತವಾಗುವಂತಹ ವಸ್ತುಗಳನ್ನ, ಅಂದ್ರೆ ಅತ್ಯಾಧುನಿಕ ವಸ್ತುಗಳನ್ನ ಬಳಸಿ ಯಾವ ರೀತಿಯಾಗಿ ಹೆಚ್ಚು ರೀತಿಯನ್ನ ಬೆಳೆನ ಬೆಳ್ಕೊಬೇಕು, ಕಳೆನಾಶಕ ಯಾವ ರೀತಿ ಮಾಡ್ಕೊಂಬ ಬಗ್ಗೆ ಇಲ್ಲಿ ತೋರಿಸ್ತಾ ಇದೆ. ಅದೇ ರೀತಿಯಾಗಿ ರೈತರು ಅನುಪಯುಕ್ತ ವಸ್ತುಗಳನ್ನ, ಅಂತಂದ್ರೆ ಸಪ್ಪೆ ಮೊಟ್ಟೆಗಳನ್ನ ಯಾವ ರೀತಿಯಾಗಿ ಮಾಡೋದು ತೋರಿಸ್ತಿದ್ದಾರೆ. ಈ ಒಂದು ಶೆಡ್ ನಾನು ನೋಡ್ತಿರೋದು ರೈತರಿಗೆ ಅನುಕೂಲವಾದಂತಹ ವೈಜ್ಞಾನಿಕ ಕುರಿ ಮತ್ತು ಆಡು ಮೇಕೆಗಳ ಸಾಕಾಣಿಕೆ ಇರೋದು. ಅದರಲ್ಲಿ ಸಹ ಒಂದು ಮುಖ್ಯವಾಗಿ ಸೈಲೇಜ್ ಅನ್ನ ಯಾವ ರೀತಿಯಾಗಿ ಮಾಡಬೇಕು, ಅದನ್ನ ರೈತರು ಸಹ ಇಲ್ಲಿ ನೋಡ್ತಾ ಇರೋ ಚಿತ್ರದಲ್ಲಿ ಕಾಣ್ತಿದ್ದೇವೆ. ತಮ್ಮ ಇತ್ತೀಚಿನ ದಿನಗಳಲ್ಲಿ ಯುವಕರು ಸಹ ಹೆಚ್ಚಿನದಾಗಿ ಒಂದು ಎತ್ತನ್ನು ಸಾಕುವುದರಲ್ಲಿ ಮುಗ್ಧರಾಗಿದ್ದಾರೆ. ಅದೊಂದು ಎರಡು ಎತ್ತು, ಅಮೃತಮಹಲ್ ತಳಿ ಮತ್ತು ಹಳ್ಳಿಕಾರ್ ತಳಿಗಳನ್ನ ನಾವು ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಮಳಿಗೆ ನೋಂದಾಯಿತ ಕಟ್ಟಡ ಮತ್ತು ಕಿಟ್ ವಿತರಣಾ ಕಾರ್ಯಕ್ರಮದ ಅಡಿಯಲ್ಲಿ ಕೊಡಿರುವಂತಹ ಕಾರ್ಯಕ್ರಮವಾಗಿದೆ. ಇದರಲ್ಲಿ ನೋಂದಾಯಿತ ಕಾರ್ಯಕ್ರಮರು ತಮ್ಮ ಕಿಟ್ ಅನ್ನ ಪಡೆದುಕೊಳ್ಳುವುದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರುವ ಚಿತ್ರದಲ್ಲಿ ಕಾಣ್ತಿದೆ. ಈ ಒಂದು ಮಳಿಗೆ ನೋಡ್ತಾ ಇರೋದು ಕೃಷಿ ಇಲಾಖೆ ತರೀಕೆರೆ. ಈ ಒಂದು ಕೃಷಿ ಇಲಾಖೆಯಲ್ಲಿ ದೊರೆಯುವಂತಹ ವಸ್ತುಗಳನ್ನ ಯಾವ ರೀತಿಯಾಗಿ ಬಳಸ್ಕೋಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಮ್ಮ ಕೃಷಿ ಇಲಾಖೆಯ ಒಂದು ಅಂಗಡಿಯಲ್ಲಿ ನಾವು ನೋಡ್ತಾ ಇದ್ದೇವೆ.
ಈ ಒಂದು ಮಳಿಗೆ ಇರೋದು ಸಾಮಾಜಿಕ ಅರಣ್ಯ ವಲಯ ತರೀಕೆರೆ. ಇವರು ಸಹ ಯಾವ ರೀತಿಯಾಗಿ ನಾವು ಕಾಡುಗಳನ್ನು ಬೆಳೆಸಬೇಕು, ಯಾವ್ಯಾವ ರೀತಿಯ ಗಿಡಗಳನ್ನು ನಾವು ಹಾಕಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನ ನೀಡ್ತಿರೋದು, ಹಾಗೆ ಸಾರ್ವಜನಿಕರಿಗೆ ಬಂದಂತಹ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡ್ತಿದ್ದಾರೆ. ಈ ಒಂದು ನಾವು ನೋಡ್ತಿರುವಂತಹ ಮಳಿಗೆ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತದ್ದು. ಅದರಲ್ಲೂ ಸಹ ಅಂಗನವಾಡಿ ಒಂದು ಕಾರ್ಯಕರ್ತರು ತುಂಬಾ ಅದ್ಭುತವಾಗಿ ಮಾಡಿರೋದನ್ನು ನೋಡ್ತಾ ಇದ್ದೇವೆ. ಗೃಹಲಕ್ಷ್ಮಿ ಯಾವ ರೀತಿಯಾಗಿ ಅನುಷ್ಠಾನಗೊಂಡಿದೆ, ಆಮೇಲೆ ಪೌಷ್ಟಿಕ ಆಹಾರವನ್ನ ಪ್ರಾತ್ಯಕ್ಷಿಕೆಯನ್ನ ಮಾಡಿ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಇಲ್ಲಿ ನೋಡಿ, ಅಂಗನವಾಡಿ ಕೆಲವೊಂದು ಅಂಗನವಾಡಿಯ ಒಂದು ಶಿಕ್ಷಕಿಯರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಪೌಷ್ಟಿಕ ಆಹಾರದ ಬಗ್ಗೆ ಇಲ್ಲಿ ಒಂದು ಮಾಹಿತಿಯನ್ನ ನೀಡ್ತಿರೋದು ಚಿತ್ರದಲ್ಲಿ ಕಾಣ್ತಾ ಇದೆ. ಈ ಒಂದು ಮಳಿಗೆ ಆರೋಗ್ಯ ಇಲಾಖೆ ತರೀಕೆರೆ ಮಾಹಿತಿ ಮತ್ತು ವಸ್ತು ಪ್ರದರ್ಶನ ಒಂದು ಸರ್ವರಿಗೂ ನೋಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಆರೋಗ್ಯದ ಬಗ್ಗೆ ನಾವು ಯಾವ ರೀತಿಯನ್ನ ಕೈ ಬಳಸ್ಕೊಳ್ಬೇಕು, ಚಿಕನ್ ಗುನ್ ಬಗ್ಗೆ ಯಾವ ರೀತಿ ಮಾಡಬೇಕು, ಹಾಗೆ ಆರೋಗ್ಯ ವೈದ್ಯಾಧಿಕಾರಿಗಳು ಹಾಗೆ ಸಿಬ್ಬಂದಿ ವರ್ಗಗಳು ಸಹ ಈ ಚಿತ್ರದಲ್ಲಿ ನಾವು ಕಾಣ್ತಿದ್ದೇವೆ. ಹೀಗೆ ಹೀಗೆ ನೋಡ್ತಾ ಇದ್ದೇವೆ. ಈ ಒಂದು ಇದರಲ್ಲಿ ಲಾವಾ ಅದರ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡ್ತಿರೋದು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಮಳಿಗೆ ನಾವು ನೋಡ್ತಾ ಇರೋದು ಕಂದಾಯ ಇಲಾಖೆ ಮಾಹಿತಿ ಕೇಂದ್ರ. ಈ ಒಂದು ಮಾಹಿತಿ ಕೇಂದ್ರದಲ್ಲಿ ನಾವು ಯಾವ ರೀತಿಯಾಗಿ ಪೋಡಿ ಮುಕ್ತ ಮಾಡಬೇಕು ಮತ್ತು ದರಖಾಸ್ತು ಪೋಡಿನ ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡ್ತಾ ಇದ್ದಾರೆ. ಈ ಒಂದು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕೇಂದ್ರದಲ್ಲಿ ಯಾವ್ಯಾವುದಕ್ಕೆ ಯಾವ ರೇಟ್ ಅನ್ನು ಸಹ ಈ ಚಿತ್ರದಲ್ಲಿ ಹಾಕ್ತಾ ಇದ್ದಾರೆ. ಪ್ರಮುಖ ಅಂತಂದ್ರೆ ನೋಡಿ, ಈ ವಿಶ್ವೇಶ್ವರ ಜಲ ನಿಗಮ ಭದ್ರಾ ಮೇಲ್ದಂಡೆ ಯೋಜನೆ, ಈ ಒಂದು ಯೋಜನೆಯಲ್ಲಿ ಪ್ಯಾಕೇಜ್ ಒಂದರಲ್ಲಿ ಯಾವ ರೀತಿಯಾಗಿ ಮಾಡಿದ್ದೇವೆ ಎಂಬುದನ್ನು ಮಾತ್ರ ಫೋಟೋದಲ್ಲಿ ಮತ್ತು ಭಾವಚಿತ್ರದಲ್ಲಿ ಮಾತ್ರ ತೋರಿಸ್ತಾ ಇದ್ದಾರೆ. ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ಹೊಲಗಳಲ್ಲಿ ಯಾವುದೇ ರೀತಿಯಾದ ಉಪಕರಣಗಳು ಯಾವುದೇ ರೀತಿಯ ಇದುವರೆಗೂ ಸಹ ನೀಡಿರಲಿಲ್ಲ. ಆದ್ರೆ ಮಾತ್ರ ಇಂತಹ ಕಾರ್ಯಕ್ರಮಗಳಲ್ಲಿ ಈ ಒಂದು ವಿಶ್ವೇಶ್ವರ ಜಲ ನಿಗಮ ನಿಗಮದ ವತಿಯಿಂದ ಕಾರ್ಯಕ್ರಮ ಮಾಡಿದ್ದೇವೆ ಎಂದು ತೋರಿಸ್ತಿದ್ದಾರೆ. ಆದ್ರೆ ಈ ಒಂದು ಪ್ರಾಕ್ಟಿಕಲ್ ಆಗಿ ಹೊಲಗಳಿಗೆ ಹೋದಾಗ ಯಾವುದೇ ರೀತಿಯ ವಸ್ತುಗಳನ್ನು ನೀಡದೆ ಕೆಲವೊಂದು ಪೈಪ್ಗಳು ಹಾಳಾಗಿರೋದನ್ನು ಚಿತ್ರ ಕಂಡ್ರೆ, ಒಟ್ಟಾರೆಯಾಗಿ ಈ ಒಂದು ಇಲಾಖೆ ಮಾಡ್ತಿರೋ ವಿಶ್ವೇಶ್ವರ ಜಲ ನಿಗಮದ ಕೇವಲ ನಾಮಕಾವಸ್ಥೆಗೆ ತೋರ್ಪಡಿಕೆ ಮಾತ್ರ ಇಲ್ಲಿ ತೋರಿಸ್ತಾ ಇದೆ. ಈ ಒಂದು ನಿಗಮ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಚಿಕ್ಕಮಗಳೂರು, ಹಾಗೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಅನುಷ್ಠಾನಗೊಳಿಸುತ್ತಿರುವಂತಹ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನ ಸಾರ್ವಜನಿಕರಿಗೆ ಇಲ್ಲಿ ನೀಡ್ತಾ ಇದೆ. ನಾವು ಈ ಒಂದು ಮಳಿಗೆಯಲ್ಲಿ ನೋಡ್ತಾ ಇದ್ದೇವೆ, ಅನ್ನಭಾಗ್ಯ ಮತ್ತು ಯುವ ನಿಧಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದರಲ್ಲಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯವರು ಮಾಡ್ತಾ ಇದ್ದಾರೆ. ಆದ್ರೆ ಇವರು ಒಂದು ಇಂಥ ಕಾರ್ಯಕ್ರಮದಲ್ಲಿ ಒಂದು ಏನ್ ತೋರ್ಪಡಿಕೆ ಮಾಡ್ತಾ ಇದ್ದಾರೆ ವಿನಾ ಇದುವರೆಗೂ ಸಹ ಯಾವುದೇ ರೀತಿಯಾಗಿ ಸಾರ್ವಜನಿಕರಾಗಲಿ ರೈತಾಪಿ ವರ್ಗದವರಾಗಲಿ ಇದುವರೆಗೂ ಸಹ ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ಇದರಲ್ಲಿ ನಾವು ಅನ್ನಭಾಗ್ಯವನ್ನು ಸಹ ನೋಡ್ತಾ ಇದ್ದೇವೆ.
ಈ ಒಂದು ನೋಡ್ತಾ ಇದ್ದೀವಿ, ಇದು ತೋಟಗಾರಿಕೆ ಇಲಾಖೆಯ ಮಾಡಿರುವಂತಹ ಇದು. ಇದರಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಯಾವ ರೀತಿಯಾಗಿ ನಾವು ವಸ್ತುಗಳನ್ನು ಬಳಸಬೇಕು, ತೋಟಗಳು ಅಂದ್ರೆ ಯಾವ ರೀತಿ ಅಂತರ ಇದರಲ್ಲಿ ಮಾಡಬೇಕು ಅನ್ನೋ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಕೇವಲ ಮತ್ತು ಈ ಒಂದು ನಾಲ್ಕೈದು ಇದರಲ್ಲಿ ನೋಡ್ತಾ ಇದ್ದೇವೆ, ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ರೈತರಿಗೆ ಸರಿಯಾದ ಮಾಹಿತಿ ಇಲ್ಲ. ಆದ್ರೆ ಇಂತಹ ಕಾರ್ಯಕ್ರಮಗಳಲ್ಲಿ ಬಂದು ತೋಟಗಾರಿಕೆ ಇಲಾಖೆ ಹೆಚ್ಚು ಪ್ರಚಾರ ಕೊಡ್ತಿರೋದು ಶೋಚನೀಯ ಸಂಗತಿ. ಈ ಒಂದು ಮಳಿಗೆ ನೋಡ್ತಾ ಇರೋದು ಅಜ್ಜಂಪುರ ಮೆಸ್ಕಾಂ, ಅಂದ್ರೆ ಅಜ್ಜಂಪುರ ಮೆಸ್ಕಾಂ ಉಪವಿಭಾಗ ಇದನ್ನು ನೋಡ್ತಾ ಇದ್ದೇವೆ. ಈ ಒಂದು ಇದರಲ್ಲಿ ಸಕಲ ಸಿಬ್ಬಂದಿಗಳು ಸಹ ಮತ್ತೆ ಕಂಡಕ್ಟರ್ ಸಹ ಭಾಗವಹಿಸಿದ್ದಾರೆ. ಇದರಲ್ಲಿ ಯಾವ ರೀತಿ ಅಂತಂದ್ರೆ ಮನೆಗಳಿಗೆ ಯಾವ ರೀತಿಯನ್ನ ವಿದ್ಯುತ್ ಅನ್ನ ಕದಿಬಾರ್ದು, ಹಾಗೆ ಕಂಬಗಳ ಹತ್ರ ಇದು ಮಾಡಬಾರ್ದು, ಹಾಗೆ ಪಂಪ್ ಸೆಟ್ ಗಳನ್ನ ಅಂದ್ರೆ ಸೋಲಾರ್ ಲ್ಯಾಂಪ್ ಅನ್ನು ಉಪಯೋಗಿಸುವುದರಿಂದ ಎಷ್ಟು ಉಪಯುಕ್ತತೆ ಎಂಬ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಈಗ ನಾವು ನೋಡ್ತಾ ಇದೀವಿ ಇಲ್ಲಿ ಈ ಒಂದು ಪಂಪ್ ಸೆಟ್ ನಲ್ಲಿ ಬಳಸುವಂತ ಸೋಲಾರ್ ಅನ್ನು ಬಳಸಿ ಯಾವ ರೀತಿಯಾಗಿ ಬಳಸ್ತಿದ್ದಾರೆ ಅಂದ್ರೆ ಸೋಲಾರ್ ಯೂನಿಟ್ ಅನ್ನ ಬಳಸುವುದರ ಮೂಲಕವಾಗಿ ನಾವು ವಿದ್ಯುತ್ ಶಕ್ತಿಯನ್ನ ಕಡಿಮೆ ಮಾಡಬಹುದು. ಹಾಗೆ ಸರ್ಕಾರಕ್ಕೆ ಆಮೇಲೆ ಒಂದು ಮೆಸ್ಕಾಂ ಇಲಾಖೆಗೆ ಸಹ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡಿದರೆ ಆಗ ಮೆಸ್ಕಾಂ ಇಲಾಖೆಗೆ ನಾವು ಮಾಡಬಹುದು ಎಂಬ ಮಾಹಿತಿಯನ್ನ ನೀಡ್ತಿದ್ದಾರೆ. ಈ ಒಂದು ಮಾಹಿತಿಯನ್ನು ನೋಡ್ತಾ ಇರುವುದು ರೈನ್ ವಾಷಿಂಗ್ ಅಂದ್ರೆ ರೈನ್ ಅನ್ನ ಮಳೆಯನ್ನ ಯಾವ ಸಂಸ್ಕರಣಾ ರೀತಿಯಲ್ಲಿ ಮಾಡ್ತಿರೋ ಬಗ್ಗೆ ಮಾತಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಜಿಲ್ಲಾ ಪಂಚಾಯತ್ ಚಿಕ್ಕಮಗಳೂರು ವತಿಯಿಂದ ಒಂದೊಂದು ಗ್ರಾಮ ಪಂಚಾಯಿತಿ ವತಿಯಿಂದ ಬಂದಂತಹ ಅಂಗಡಿಗಳನ್ನು ನಾವು ಇಲ್ಲಿ ಮಾರಾಟ ತಾವು ಉತ್ಪತ್ತಿ ಮಾಡಿದಂತಹ ಮಾರಾಟ ವಸ್ತುಗಳನ್ನ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಇದರಲ್ಲಿ ನೋಡ್ತಾ ಇದ್ದೇವೆ, ಶಿರ್ಗಿ ಗ್ರಾಮದ ಒಂದು ಪಂಚಾಯತಿ ಒಕ್ಕೂಟದವರೇ ಇಲ್ಲಿ ಬೇಗೂರು ಪಂಚಾಯತಿಯಿಂದ ತಮ್ಮ ವಸ್ತುಗಳನ್ನ, ತಮ್ಮ ಬೆಳೆದಂತ ವಸ್ತುಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸೊಲ್ಲಾಪುರ ಗ್ರಾಮ ಪಂಚಾಯತಿಯಿಂದ ಬರೆದಂತಹ ಒಂದು ಬ್ಯಾಗ್ಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಅದೇ ರೀತಿಯಾಗಿ ಗೌರಾಪುರ ಗ್ರಾಮ ಪಂಚಾಯತಿ ವತಿಯಿಂದ ಸ್ವಸಹಾಯ ಸಂಘಗಳು ತಾವು ಉತ್ಪತ್ತಿ ಮಾಡಿದಂತಹ, ಉತ್ಪಾದನೆ ಮಾಡಿದಂತಹ ವಸ್ತುಗಳನ್ನು ಸಹ ಇಲ್ಲಿ ಮಾರಾಟಕ್ಕೆ ಇಟ್ಟಿರೋದನ್ನ ಕಾಣ್ತಾ ಇದ್ದೀವಿ. ಅದೇ ರೀತಿ ಮುಗುಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಮಹಿಳೆಯರ ಸ್ವಸಹಾಯ ಸಂಘದವರು ಸಹ ತಮ್ಮ ವಸ್ತುಗಳನ್ನ ಅಂದ್ರೆ ಬಳೆಯಲ್ಲಿ ನೋಡಿ, ಹೆಚ್ಚು ಹೆಚ್ಚಾಗಿ ಹೆಣ್ಮಕ್ಳಿಗೆ ಬೇಕಾದಂತಹ ಬಳೆ ಇದನ್ನ ಅವ್ರಿಗೆ ಬೇಕಾದ ವಸ್ತುಗಳನ್ನ ಇಟ್ಟಿರ್ತಾರೆ. ಅದೇ ರೀತಿ ಗಡಿಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಾವೇ ತಯಾರಿಸಿದಂತಹ ಚಿಪ್ಸ್ ಇರ್ಬೋದು, ಖಾರ ಇರ್ಬೋದು, ಮುಂತಾದ ವಸ್ತುಗಳನ್ನ ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ಅತ್ತಿಮಗೆ ಗ್ರಾಮ ಪಂಚಾಯತಿಯ ಮಟ್ಟದ ಒಕ್ಕೂಟದ ವತಿಯಿಂದ ರೊಟ್ಟಿಗಳನ್ನ ಯಾವ ರೀತಿಯಾಗಿ ತಾವೇ ತಯಾರಿಸಿದ ರೊಟ್ಟಿಗಳಿರ್ಬೋದು, ಚಟ್ನಿ ಇರ್ಬೋದು, ಮುಂತಾದ ವಸ್ತುಗಳನ್ನ ಕಾಣ್ತಾ ಇದೀವಿ. ಅದೇ ರೀತಿಯಾಗಿ ಸಕ್ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಬರುವಂತಹ ಒಕ್ಕೂಟದ ವತಿಯಿಂದ ಮಾಡ್ತಾ ಇದ್ದೀವಿ. ಹಾಗೆ MCL ಇದರಲ್ಲಿ ಸಾಕಷ್ಟು ಮಹಿಳೆಯರು ತಮ್ಮ ವಸ್ತುಗಳನ್ನು ಖರೀದಿಯಲ್ಲಿ ಮಗ್ನರಾಗಿರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಬದನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ತಾವು ತಯಾರು ಮಾಡಿದಂತ ಇವುಗಳನ್ನ ನೋಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಚೀರ್ನಳ್ಳಿ ಒಂದು ಗ್ರಾಮ ಪಂಚಾಯತ್ ವಸ್ತುಗಳನ್ನ ನೋಡ್ತಾ ಹೋಗ್ತಾ ಇದ್ದೇವೆ.
ಇದೇ ರೀತಿಯಾಗಿ ಬಗೋಲಿ ಗ್ರಾಮ ಪಂಚಾಯತಿಯಲ್ಲಿ ವಸ್ತುಗಳನ್ನ ತಯಾರು ಮಾಡಿರುವಂತಹ ವಸ್ತುಗಳನ್ನ ಇಲ್ಲಿ ನಾವು ಈ ಬಗೋಲಿ ಗ್ರಾಮ ಪಂಚಾಯತಿ ಮಟ್ಟದ ಅಂಗಡಿಯಲ್ಲಿ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಬುಕ್ಕಾಮುದಿ ಒಂದು ಇದರಲ್ಲಿ ಬ್ಯಾಗ್ಗಳಿರ್ಬೋದು, ಪ್ಲೇಟ್ ಅಂದ್ರೆ ಅಡಿಕೆ ತಟ್ಟೆ ಇರ್ಬೋದು, ಇವುಗಳನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಲ್ಲಿನಹಳ್ಳಿ ಗ್ರಾಮ ಪಂಚಾಯತಿಯ ವತಿಯಿಂದ ಆಟಿಕೆ ವಸ್ತುಗಳಿರ್ಬೋದು, ಬಟ್ಟೆಗಳು ಇರ್ಬೋದು, ಬ್ಯಾಗ್ಗಳನ್ನ ಇದನ್ನ ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಜಾವೂರ್ ಗ್ರಾಮ ಪಂಚಾಯತಿಯ ವತಿಯಿಂದ ಸಹ ಮಾಡಿದಂತಹ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ. ಕರ್ಪೂರ, ಊದುಬತ್ತಿ ಮುಂತಾದ ವಸ್ತುಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿ ಶಾಮೋಗನಹಳ್ಳಿ ಆ ಗ್ರಾಮ ಪಂಚಾಯತಿಯ ಒಂದು ಇದರಲ್ಲಿ ಮಾಡಿದಂತ ವಸ್ತುಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮೇಡಮ್, ಎಲ್ಲ ಏನಿದು? Because ನೀವೇ ಮಾಡಿರೋದು, ತಂದಿರೋದು ನೀವೇ ಮಾಡಿರೋದಾ? ವಿವಿಧ ಇಲಾಖೆಗಳ ಫಲಾನುಭವಿಗಳಿಗೆ ಒಂದು ಆದೇಶ ಪತ್ರಗಳನ್ನ ಒಂದು ಶಾಸಕರು ನೀಡ್ತಿರೋದು. ಇದೇ ಸಂದರ್ಭದಲ್ಲಿ ಮಾಲ್ಗಳಲ್ಲಿ ಮೆಸ್ಕಾಂ ಇಲಾಖೆ ಸೋಲಾರ್ ಪಂಪಿನನ್ನು ಅಳವಡಿಸಿರೋದ್ರೊಂದಿಗೆ ಭಾರಿ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ವಿವಿಧ ಇಲಾಖೆಗಳಿಂದ ಪಡೆದಂತ ಫಲಾನುಭವಿಗಳಿಗೆ ಒಂದು ಗುರುತಿನ ಪತ್ರ ಆಗಿರ್ಬೋದು, ಅಥವಾ ಅಂಗನವಾಡಿ ಕೇಂದ್ರಗಳಿಗೆ ಒಂದು LED TV ಆಗಿರ್ಬೋದು, ಅಥವಾ ಕಿಟ್ಗಳನ್ನಾಗಿರ್ಬೋದು, ಇದನ್ನ ನೀಡ್ತಿರೋದು ಚಿತ್ರದಲ್ಲಿ ಕಾಣ್ತಾ ಇದೆ. ಈ ಚಿತ್ರದಲ್ಲಿ ಅಂಗನವಾಡಿಗಳಿಗೆ LED ಟಿವಿಗಳನ್ನ ನೀಡ್ತಿರೋದು ಒಂದು ಸಂತೋಷಕರವಿದೆ. ಹಾಗೆ ಪ್ರೈಮರಿ ಕಿಟ್ ಅನ್ನ, ಅಂದ್ರೆ LKG UKG ಮಾಡುವಂತ ಅಂಗನವಾಡಿ ಕೇಂದ್ರಕ್ಕೆ ಪ್ರೈಮರಿ ಕಿಟ್ ಅನ್ನ ಈ ಒಂದು ಚಿತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಒಟ್ಟಾರೆ ಈಗ ಇವತ್ತಿನ ಕಾರ್ಯಕ್ರಮ ಬಹಳ ಉಪಯುಕ್ತ ಅದ್ದೂರಿ ಕಾರ್ಯಕ್ರಮವಾಗಿತ್ತು. ಒಂದು ಹಾಕಿರುವಂತಹ ಮಹಲ್ಗಳನ್ನ ವೀಕ್ಷಣೆ ಮಾಡಲು ಬಂದಂತಹ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಶ್ರೀನಿವಾಸ್ ಅವರ ಮಗಳಾದಂತಹ ರಚನಾ ಶ್ರೀನಿವಾಸ್ ಅವರು ಉತ್ಸುಕರಾಗಿ ಮಕ್ಕಳಿಗೆ ಮಾಹಿತಿಯನ್ನು ತಾವೇ ನೀಡುವ ಮೂಲಕವಾಗಿ ಆ ಮಕ್ಕಳೊಂದಿಗೆ ಕೆಲವು ಕ್ಷಣ ಸಂತಸ ಕ್ಷಣವನ್ನು ಹಂಚಿಕೊಂಡಿರುವುದನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಚಿತ್ರದಲ್ಲಿ ಶಾಲಾ ಮಕ್ಕಳೊಂದಿಗೆ ರಚನಾ ಶ್ರೀನಿವಾಸ್ ಅವರು ಭಾಗಿಯಾಗಿರುವುದು ವಿಶೇಷ ರೀತಿಯಲ್ಲಿ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿತ್ತು. ಅಜ್ಜಂಪುರ ತಾಲೂಕು ಆಡಳಿತ ವತಿಯಿಂದ, ಪಟ್ಟಣ ಪಂಚಾಯಿತಿ ವತಿಯಿಂದ ಶಾಸಕರಿಗೆ ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನವನ್ನು ಮಾಡುತ್ತ ಚಿತ್ರ ಕಂಡು ಈ ಒಂದು ಚಿತ್ರದಲ್ಲಿ ಎಲ್ಲಾ ಅಧಿಕಾರಿ ವರ್ಗದವರು ಸಹ ಪಟ್ಟಣ ಪಂಚಾಯಿತಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಶಾಸಕರಿಗೆ ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನ ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಅಜ್ಜಂಪುರ ಪಟ್ಟಣ ಪಂಚಾಯತಿಯ ನೂತನ ಸದಸ್ಯರಿಗೆ ಸನ್ಮಾನ ಮಾಡಿರುವುದನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಜೋಗಿ ಪ್ರಕಾಶ್ ಇರ್ಬೋದು, ಅಣ್ಣಪ್ಪ ಇರ್ಬೋದು, ಸುಮಾ ಇರ್ಬೋದು, ನಿಸಾರ್ ಅಹಮದ್ ಇರ್ಬೋದು, ಆಮೇಲೆ ತೀರ್ಥ ಅವರು ಇರ್ಬೋದು, ಹಾಗೆ ಮುಂತಾದವರು ಸಹ ಚಿತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಇವತ್ತು ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮ ರೈತರಿಗೆ ಉಪಯುಕ್ತವಾದಂತಹ ಹಾಕಿದಂತಹ ಮಹಲು ಬಹಳ ಉಪಯುಕ್ತವಾಗಿತ್ತು ಎಂದು ಹೇಳಬಹುದಾಗಿದೆ.